ಮುಳವಾಡ ಏತ ನೀರಾವರಿ ವ್ಯಾಪ್ತಿಯಲ್ಲಿ ಬರುವ ಹೂವಿನ ಹಿಪ್ಪರಗಿ ಹೋಬಳಿಯಲ್ಲಿ ನಡೆದಿರುವ ಕಾಲುವೆಯಿಂದ ಸುತ್ತಮುತ್ತಲಿರುವ 8-10 ಹಳ್ಳಿಗಳಿಗೆ ಚಿಕ್ಕ ಕಾಲುವೆಗಳನ್ನು ವಿಂಗಡಣೆ ಮಾಡಿದ್ರು. ಆ ಕಾಮಗಾರಿಯನ್ನು ಇನ್ನೂ ಪೂರ್ತಿ ಮಾಡಿಲ್ಲ. ಆದ್ದರಿಂದ ರೈತರು ರೈತ ಸಂಘದೊಂದಿಗೆ ಹೋಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ರು. ಆ ಮನವಿಯನ್ನು ಕೊಟ್ಟು ಒಂದು ತಿಂಗಳು ಆಯಿತು. ಆದರೆ ಅದಕ್ಕೆ ಇನ್ನೂ ಸ್ಪಂದನೆ ನೀಡದೇ ಇರುವ ಕಾರಣದಿಂದ ಈ ಹೋರಾಟವನ್ನು ಹಮ್ಮಿಕೊಂಡ್ರು. ಇದಕ್ಕೆ ಪರ್ಯಾಯ ಸಿಗುವವರೆಗೂ ಹೋರಾಟವನ್ನು ನಿಲ್ಲಿಸುವುದಿಲ್ಲ ಎಂದು ಘೋಷಣೆ ಮಾಡಿದ್ರು. ಇದರಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಅರವಿಂದ ಕುಲಕರ್ಣಿ, ತಾಲೂಕು ಘಟಕದ ಅಧ್ಯಕ್ಷರಾದ ಉಮೇಶ ವಾಲಿಕಾರ, ಸಂಗನಗೌಡ ಹಿರೇಗೌಡರ, ಯಲ್ಲಪ್ಪ ಧರ್ಮಗಿರಿ, ಆನಂದ ನಾಗಾರೆಡ್ಡಿ, ಹಣಮಂತ ಕಲಬುರ್ಗಿ, ಸಾಯಬಗೌಡ ಹೊಸೂರ, ಇನ್ನೂ ಅನೇಕ ರೈತರು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿದ್ರು. ವರದಿ ಶ್ರೀಶೈಲ ಕೊರವಾರ, ಸಂಕನಾಳ.
ಜಲಾಶಯದ ವ್ಯಾಪ್ತಿಗೆ ಬರ್ತಕ್ಕಂಥ ಮುಳವಾಡ ಏತಿ ನೀರಾವರಿಗೆ ಸಂಬಂಧಿಸಿದ ಸಂಕನಾ ಶಾಖಾ ಕಾಲುವೆ ಹೂನಿಪ್ರಿಗಿ ಹೋಬಳಿ ವ್ಯಾಪ್ತಿಯಲ್ಲಿ ನಿರ್ಮಾಣ ಮಾಡಿದ್ದು, ಅದರಿಂದ ವಿತರಣಾ ಕಾಲುವೆ ಮಾಡಿ ಸುಮಾರು 8-10 ಹಳ್ಳಿಗಳಿಗೆ ನೀರು ಸರಬರಾಜು ಮಾಡಬೇಕು. ಆ ಭಾಗದ ಹಳ್ಳಿಗಳಲ್ಲಿ ಜನ ಹಾಗೂ ಜಾನುವಾರುಗಳಿಗೆ ಕುಡಿಲಿಕ್ಕೆ ನೀರಿಲ್ಲ ತಿಳ್ಕೊಂಡೇಳಿ ವಿತರಣಾ ಕಾಲುವೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಅದನ್ನು ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಇನ್ನು ಕೇವಲ 2 ಕಿಲೋಮೀಟರ್ ಮಾತ್ರ ಆ ವಿತರಣಾ ಕಾಲುವೆ ಕಾಮಗಾರಿ ಆಗಬೇಕಾಗಿದೆ. ಹಲವಾರು ಬಾರಿ ಸಂಬಂಧಪಟ್ಟಂಥ ಕೆಪಿಜನ್ ಅಧಿಕಾರಿಗಳಿಗೆ ಪ್ರತಿಭಟನೆ ಮೂಲಕ ಮನವಿ ಕೊಟ್ಟಿದ್ದಾಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಒಂದು 2-3 ಬಾರಿ ಕೊಟ್ಟಿದ್ದಾಗಿದೆ. ಕೇವಲ ಭರವಸೆಯನ್ನು ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಕೂಡ ಆ ಭರವಸೆಯನ್ನು ಈಡೇರಿಸಿಲ್ಲ. 15 ದಿವಸ ಅವಧಿ ಕೇಳಿದ್ರು. ನಾವು 1 ತಿಂಗಳು 10 ದಿವಸ ಇರಲಿ ಪರವಾಗಿಲ್ಲ ತಿಳ್ಕೊಂಡು ಹೇಳಿ ನಾವು ಅವಕಾಶ ಕೊಟ್ಟರು ಕೂಡ ಇನ್ನಿವರೆಗೆ ಏನೂ ಅವರು ಕ್ರಮ ಕೈಗೊಂಡಿಲ್ಲ, ಆದೇಶನೂ ಕೂಡ ಮಾಡಿದ್ದಿಲ್ಲ. ಆ ಕಾರಣಕ್ಕಾಗಿ ಆ ಭಾಗದ ಜಾನುವಾರುಗಳನ್ನು ನೀರಿಗೆ.